ಜೈ ಹಿಂದ್, ಜೈ ಭಾರತ್. ನಾನಿವತ್ತು ಮತ್ತೊಂದು ಸಲ ಸೌಜನ್ಯ ಪರ ಮಾತಾಡೋಕೆ ಬಂದಿದ್ದೀನಿ. ಇವತ್ತು ಮುಖ್ಯವಾಗಿ ಕೆಲವೊಂದು ವಿಷಯನ ನಾವು ನೆನಪು ಮಾಡ್ಕೋಬೇಕು. ಹನ್ನೆರಡು ವರ್ಷದಿಂದ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಮಹೇಶ್ ಶೆಟ್ಟಿ ಅವರು ಎಷ್ಟೆಲ್ಲ ಹೋರಾಟ ಮಾಡಿಕೊಂಡು ಬಂದ ಮೇಲೆ ಅವ್ರ ಜೊತೆ ಇವತ್ತು ಲಕ್ಷಾಂತರ ಜನ ಸೌಜನ್ಯ ಪರ ನಿಂತ್ಕೊಂಡಿದ್ದಾರೆ. ಸೌಜನ್ಯ ಒಂದು ಶಕ್ತಿಯಾಗಿ ನಿಂತಿರೋದ್ರಿಂದ ಇವತ್ತಿನ ದಿವಸ ಧರ್ಮಸ್ಥಳಕ್ಕೆ ಕರ್ಮ ರಿಟರ್ನ್ಸ್ ಅನ್ನೋ ಒಂದು ಮತ್ತೊಂದು ಕಪ್ಪು ಚುಕ್ಕೆ ಈ ಧರ್ಮಸ್ಥಳಕ್ಕೆ ಬಿದ್ದಿದೆ. ಅದೇನಂತ ಹೇಳಿದರೆ, ಧರ್ಮಸ್ಥಳಕ್ಕೆ ಬರುವ ಭಕ್ತರದ್ದು ಹಣ ಏನಿದೆ ಅದನ್ನು ವೀರೇಂದ್ರ ಹೆಗ್ಗಡೆ ಬಡ್ಡಿ ದಂಧೆಗೆ ಉಪಯೋಗಿಸ್ಕೊಂಡು ಅದೆಷ್ಟೋ ಕುಟುಂಬಸ್ಥರದ್ದು ಪ್ರಾಣನ ತಿಂದು ತೇಗಿ ಕೂತ್ಕೊಂಡವನು. ನಿಜವಾಗ್ಲೂ ಇಂಥವರು ದೇವ್ರು ಯಾರು, ದೇವರನ್ನು ಆರಾಧಿಸುವ ಸ್ವಾಮೀಜಿಗಳು ಯಾರು, ದೇವರನ್ನು ಪೂಜಿಸೋ ಭಕ್ತರುಗಳು ಯಾರು ಅನ್ನೋದೇ ಈ ಭಕ್ತರಿಗೆ ಗೊತ್ತಿಲ್ಲ. ಅಂತ ಹೇಳಿದರೆ ಇವನನ್ನ ಮಂಜುನಾಥ, ನಡೆದಾಡುವ ಮಂಜುನಾಥ ಅಂತ ಹೇಳೋದೇ ದೊಡ್ಡ ಪಾಪ. ನಮ್ಮ ಬಾಯಲ್ಲಿ, ಯಾರದೇ ಬಾಯಲ್ಲೂ ಕೂಡ ಇವನನ್ನು ನಡೆದಾಡುವ ಮಂಜುನಾಥ, ಇವನು ಪೂಜ್ಯರು, ಇವನು ಧರ್ಮಾಧಿಕಾರಿ, ಇದನ್ನೆಲ್ಲ ನಮ್ಮ ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ಬಂದರೆ ಅದು ನೀವು ಮಾಡುವಂಥ ದೊಡ್ಡ ಪಾಪ. ಯಾಕಂತ ಹೇಳಿದರೆ ಮೂವತ್ತು ನಲವತ್ತು ವರ್ಷದಿಂದ ಇದೇ ಧರ್ಮಸ್ಥಳದಲ್ಲಿ ಸುಮಾರು ನೂರೈವತ್ತಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳದ್ದು ಡೆಡ್ ಬಾಡಿ ಸಿಕ್ಕಿದೆ. ಆದರೆ ಒಂದು ಕೂಡ ಕಂಪ್ಲೇಂಟ್ ಅಲ್ಲಿ ಸುತ್ತಮುತ್ತ ಇರೋ ಪೊಲೀಸ್ ಸ್ಟೇಷನ್ನಲ್ಲಿ ಎಲ್ಲೂ ಕೂಡ ಎಫ್ ಐ ಆರ್ ಆಗಲಿಲ್ಲ. ಇಡೀ ಕರ್ನಾಟಕದ ಜನರಿಗೆ ಗೊತ್ತಿದೆ, ಸೌಜನ್ಯ ಅನ್ನೋ ಹುಡುಗಿ ಜೊತೆ ಅತ್ಯಾಚಾರ ಆಗಿದ್ದ ದಿವಸದಿಂದ ಇವತ್ತಿನವರೆಗೆ ಅದರಿಂದ ಯಾರ್ದು ಕೈವಾಡ ಇದೆ ಅಂತ, ಅತ್ಯಾಚಾರ ಮಾಡಿದವ್ರು ಯಾರು ಅಂತ, ಅವ್ರನ್ನ ರಕ್ಷಣೆ ಮಾಡಿದವ್ರು ಯಾರು ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಎಲ್ಲೂ ಕೂಡ ಒಂದು ದಿವಸ ಕೂಡ ಇದೇ ವೀರೇಂದ್ರ ಹೆಗ್ಗಡೆ ಮುಂದೆ ಬಂದು ಸೌಜನ್ಯಗೆ ನ್ಯಾಯ ಕೊಡಿಸ್ತೀನಿ ಅಂತ ಎಲ್ಲೂ ಕೂಡ ನಿಂತವನಲ್ಲ. ಈ ಒಂದು ಧರ್ಮಸ್ಥಳದಲ್ಲಿ ಧರ್ಮಕ್ಕೆ ಅಂತ ಬರೋ ಹಣನ ಬಡ್ಡಿ ವ್ಯಾಪಾರಕ್ಕೆ ಉಪಯೋಗಿಸ್ಕೊಂಡು ಅದೆಷ್ಟೋ ಕುಟುಂಬಸ್ಥರನ್ನ ಅನಾಥರನ್ನಾಗಿ ಮಾಡಿದಂಥ ಈ ಪಾಪಿ ಇವನು. ಇವನನ್ನು ನಡೆದಾಡುವ ಮಂಜುನಾಥ ಅನ್ನೋದು ನಾವು ಮಾಡುವಂಥ ದೊಡ್ಡ ಪಾಪ. ನಾವು ಹಿಂದೂಗಳಾಗಿ ಹುಟ್ಟಿದ ಮೇಲೆ ಇವನು ಯಾರು, ಇವನು ಯಾವ ಧರ್ಮದವನು, ಇವನು ನಮ್ಮ ಹಿಂದೂ ದೇವಸ್ಥಾನದಲ್ಲಿ ಏನು ದಬ್ಬಾಳಿಕೆ ಮಾಡ್ತಿದ್ದಾನೆ, ಇದನ್ನು ನಾವು ಮೊದಲು ತಿಳ್ಕೋಬೇಕು. ಅದ್ರ ಮೇಲೆ ಆ ದೇವಸ್ಥಾನಕ್ಕೆ ಕಾಲಿಡಬೇಕು. ಧರ್ಮಸ್ಥಳದಲ್ಲಿ ಮಂಜುನಾಥನೂ ಇದ್ದಾನೆ, ಅಣ್ಣಪ್ಪನೂ ಇದ್ದಾನೆ, ಇವರು ಇಬ್ಬರು ಇದ್ದಾರೆ. ಒಂದು ಹಂತ್ಯಕ್ಕೆ ಅಂತ ಆ ಮಂಜುನಾಥ ಮತ್ತು ಅಣ್ಣಪ್ಪ ಇಷ್ಟು ವರ್ಷ ಅಂದರೆ ಹನ್ನೆರಡು ವರ್ಷದವರೆಗೆ ಸುಮ್ಮನೆ ಇದ್ದಿದ್ದು. ಇವನೇ ಹೇಳ್ತಾನೆ, ಬಡ್ಡಿಗೆ ಹಣ ಕೊಟ್ಟಿರೋದು ನಾನಲ್ಲ, ಬಡ್ಡಿಗೆ ಹಣನ ನಾನು ಕೊಡಿಸಿದ್ದು, ಲೋನ್ ಕೊಟ್ಟಿರೋದು ಬ್ಯಾಂಕು ಅಂತ.
ಹದಿನೆಂಟು ಪರ್ಸೆಂಟ್ ಜನರನ್ನ ಕೊಳ್ಳೆ ಹೊಡೆದು ಅದರಿಂದ ಬರುವಂಥ ಹಣನ ಕೆಲವೊಂದು ಕಡೆ ಸುರಿಸಿ ತನ್ನನ್ನು ತಾನೇ ಮಾಡಿದಂಥ ಕೆಲವು ಕರ್ಮಗಳನ್ನ ಮುಚ್ಚಾಕ್ಸೋಕ್ಕೆ ಇವನು ನಾಟಕ ಆಡ್ಕೊಂಡು ಬಂದಿದ್ದು ಇವಾಗ ಅಂತ್ಯ ಆಗೋಕ್ಕೆ ಶುರುವಾಗಿದೆ. ಕರ್ನಾಟಕದ ಮೂಲೆ ಮೂಲೆ ಅಲ್ಲಿರೋ ಜಿಲ್ಲೆ, ಪ್ರತಿಯೊಂದು ಜಿಲ್ಲೆಗೂ ಪ್ರತಿಯೊಂದು ಪೊಲೀಸ್ ಅಧಿಕಾರಿಗಳಿಗೂ ಕೋರ್ಟಿಂದ ನೋಟಿಸ್ ಬಂದಿದೆ. ಈ ಒಂದು ಬಡ್ಡಿ ವ್ಯಾಪಾರ ಏನು ನಡೀತಿದೆ, ಇದ್ರ ಮೇಲೆ ಆಗ್ತಿರೋ ದರೋಡೆ, ಇವನು ಮಾಡ್ತಿರೋದೇ ದರೋಡೆ. ಬಡವರ ಹೊಟ್ಟೆಗೆ ಕಲ್ಲು ಹಾಕಿಬಿಟ್ಟು ಇವನ ಒಂದು ಸಂಸ್ಥೆನ ನಡೆಸ್ಕೊಂಡು ಬರ್ತಾ ಇದ್ದಾನೆ. ಅದರ ಮೇಲೆ ಇವತ್ತು ಕರ್ಮ ರಿಟರ್ನ್ಸ್ ಆಗಿದೆ ಇವನಿಗೆ. ಇನ್ನು ಮುಂದಕ್ಕೆ ಈ ಅಣ್ಣಪ್ಪ ಮತ್ತು ಮಂಜುನಾಥ ಕಣ್ಣು ಬಿಟ್ಟಿರೋದು ಅವನಿಗೆ ಗೊತ್ತಾಗ್ತಾ ಇದೆ. ಇವತ್ತಿನ ದಿವಸ ನಾವು ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಬೇಕಾಗಿರೋದು ಇದನ್ನೇ. ಏನಂತ ಹೇಳಿದರೆ, ಹನ್ನೆರಡು ವರ್ಷದಿಂದ ಸೌಜನ್ಯದ ಹಿಂದೆ ಒಬ್ಬ ಮನುಷ್ಯ ತನ್ನ ಎಲ್ಲ ಜೀವನವನ್ನು ಮುಂದೆ ಇಟ್ಟು ಅವನಿಗೆ ಆಗಿದಂಥ ಹನ್ ಅವಮಾನನ ಎಲ್ಲ ಸಹಿಸ್ಕೊಂಡು ಹೋರಾಟ ಮಾಡಿ ಇವತ್ತೊಂದು ಒಳ್ಳೆಯ ಒಂದು ನ್ಯಾಯ ಅನ್ನೋದನ್ನು ತೋರಿಸ್ಕೊಟ್ಟಂಥ ವ್ಯಕ್ತಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಇವತ್ತಿನ ದಿವಸ ನಾವು ಅವರಿಗೆ ನಾವು ನಿಜವಾಗಲೂ ಅವರ ಕಾಲಿಗೆ ಬಿದ್ದು ಅವ್ರದ್ದು ಕಾಲು ತೊಳೆದು ನೀರು ಕುಡಿಬೇಕು. ಅದು ಬಿಟ್ಟು ನಾವು ಒಬ್ಬ ಹಿಂದೂ ಆಗಿ ನಾವು ಹುಟ್ಟಿದ ಮೇಲೆ ಇಂತಹ ಒಂದು ಪಾಪಿಗಳನ್ನು ನಡೆದಾಡುವ ಮಂಜುನಾಥ, ಪೂಜ್ಯರು, ಧರ್ಮಾಧಿಕಾರಿಗಳು ಅಂತ ನಾವು ಹೇಳಿದರೆ ನಮಗಿಂತ ದೊಡ್ಡ ಹಿಂದೂವಾದಿಯಲ್ಲಿ ಪಾಪಿಗಳು ಬೇರೆ ಯಾರೂ ಇಲ್ಲ. ನಾವು ನಮ್ಮದೇ ಹಿಂದೂ ದೇವರನ್ನ ರಕ್ಷಣೆ ನಮಗೆ ಮಾಡೋಕೆ ಆಗ್ತಿಲ್ಲ. ನಾವು ಹಿಂದೂಗಳಾಗಿ ಹುಟ್ಟಿ ನಮ್ಮದೇ ಹಿಂದೂ ದೇವ್ರನ್ನ ನಮಗೆ ರಕ್ಷಣೆ ಮಾಡುವಂಥ ಶಕ್ತಿ ಕೂಡ ನಮ್ಮ ಹತ್ರ ಇಲ್ಲ. ನಾವು ಆ ಥರ ಇಜಡಗಳಾಗಿ ಹೋಗಿದ್ದೀವಿ. ಅದಕ್ಕೋಸ್ಕರ ಈ ಹಿಂದೂಗಳ ಮೇಲೆ ಇಷ್ಟೊಂದು ದಬ್ಬಾಳಿಕೆ ಮಾಡಿಕೊಂಡು ಇವನು ಮೂವತ್ತು ನಲವತ್ತು ವರ್ಷದಿಂದ ಕೊಳ್ಳೆ ಹೊಡೆದು ಅದೆಷ್ಟೋ ಬಡವ್ರ ಮನೇನ ಬೀಳಿಸಿ, ಅದೆಷ್ಟೋ ಕುಟುಂಬ ಕುಟುಂಬಸ್ಥರ ಮೇಲೆ ಕಲ್ಲು ಎತ್ತಾಕಿ ಅವ್ರನ್ನ ಸಾಯಿಸಿ, ಅವ್ರದ್ದು ಜಾಗನ ಒಳಗಾಕೊಂಡು ಅವ್ರನ್ನ ಊರು ಬಿಡಿಸಿ ಓಡಿಸಿ ಇವತ್ತಿನ ದಿವಸ ಧರ್ಮಾಧಿಕಾರಿ ಅನ್ನೋ ಪಟ್ಟನ ತಗೊಂಡು ಈ ಧರ್ಮಸ್ಥಳದಲ್ಲಿ ಕೂತ್ಕೊಂಡು ಅಲ್ಲಾಡಿಸ್ತಿದ್ದಾನೆ. ಹಾಗಾದರೆ ನಾವೆಲ್ಲರೂ ಹಿಂದೂಗಳಾಗಿ ಹುಟ್ಟಿದ ಮೇಲೆ ನಾವು ಇವನು ಇವನ ಮುಂದೆ ಷಂಡ್ರಾಗಿ ಇವನನ್ನು ನಾವು ನಡೆಯುವ ಮಂಜುನಾಥ ಅಂತ ಅಂದ್ಕೊಂಡು ನಾವು ಬದುಕ್ತಾ ಇದ್ದೀವಿ. ನಮ್ಮ ನಮಗೆಲ್ರಿಗೂ ಮುಖ್ಯವಾಗಿ ನಾಚಿಕೆ ಆಗಬೇಕು. ಯಾಕಂತ ಹೇಳಿದರೆ ಈತ ಒಂದು ಹೆಣ್ಣು ಮಕ್ಕಳದು ಪ್ರಾಣ ತೆಗೆದಿಲ್ಲ. ಅಲ್ಲಿ ಸುಮಾರು ನೂರೈವತ್ತಕ್ಕಿಂತ ಹೆಚ್ಚು ಡೆಡ್ ಬಾಡಿ ಸಿಕ್ಕಿದೆ ಮೂವತ್ತು ನಲವತ್ತು ವರ್ಷದಲ್ಲಿ. ಅದರಲ್ಲೂ ಇಪ್ಪತ್ತೇಳು ಇಪ್ಪತ್ತೆಂಟು ಹುಡುಗಿರ್ದು, ಹದಿನೇಳು ಹದಿನೆಂಟು ವರ್ಷದ ಹುಡುಗಿರ್ದು ಅವ್ರನ್ನ ನಗ್ನ ಬೆತ್ತಲೆ ಮಾಡಿ ಊತಾಕಿದ್ದು ಇದೇ ಧರ್ಮಸ್ಥಳದಲ್ಲಿ. ಆದ್ರೂ ಕೂಡ ಇಲ್ಲಿಯ ಸುತ್ತಮುತ್ತ ಅಧಿಕಾರಿಗಳು ಎಲ್ಲೇ ಪೊಲೀಸ್ ಸ್ಟೇಷನ್ನಲ್ಲೂ ಕೂಡ ಒಂದು ಎಫ್ ಐ ಆರ್ ಅನ್ನೋದಾಗಿಲ್ಲ. ಹಾಗಾದರೆ ಈ ಧರ್ಮಸ್ಥಳದಲ್ಲಿ ನಿಜವಾಗ್ಲೂ ಧರ್ಮ ಉಳಿದಿದೆಯಾ? ಆ ಧರ್ಮಾಧಿಕಾರಿ ಪಟ್ಟಕ್ಕೆ ಇವನು ಸೀಮಿತನ ಅನ್ನೋದು ನಾವೆಲ್ಲರೂ ಮೊದಲು ಯೋಚನೆ ಮಾಡಬೇಕು. ಅದ್ರ ಮೇಲೆ ನಾವು ಈ ಧರ್ಮಸ್ಥಳಕ್ಕೆ ಕಾಲಿಡಬೇಕು. ಅದ್ರ ಮೇಲೆ ನಾವು ಆ ಧರ್ಮಸ್ಥಳಕ್ಕೆ ದೇಣಿಗೆ ದೇಣಿಗೆ ಆಗಬೇಕು. ನೀವು ಕೊಡುವಂಥ ಡೊನೇಷನ್ನ ತಗೊಂಡು ಬಡವ್ರ ಮೇಲೆ ಇವನು ಹದಿನೆಂಟು ಪರ್ಸೆಂಟ್ಗೆ ಬಡ್ಡಿಗೆ ಹಣ ಬಿಟ್ಟು ಅದೆಷ್ಟೋ ಕುಟುಂಬಸ್ಥರದ್ದು ಜೀವನ ತೆಗೆದಂಥ ಪಾಪಿ ಇವನು. ಇವನನ್ನು ಧರ್ಮಾಧಿಕಾರಿ ಅನ್ನೋದು ನಾವು ಮಾಡುವಂಥ ದೊಡ್ಡ ಪಾಪ. ಅದರಿಂದ ಮುಂದೆ ಬರುವಂಥ ದಿನ ನಾವು ಏನೆಲ್ಲ ನೋಡ್ತೀವಿ ಅಂತ ಹೇಳಿದರೆ, ಇವನು ಮಾಡಿದಂಥ ಕರ್ಮನ ಇವನೇ ಅವನ ಕಣ್ಣಲ್ಲಿ ನೋಡಿ ನರಳಿ ಸಾಯುವಂಥ ಪರಿಸ್ಥಿತಿ ಬಂದಾಗ ನಾವೆಲ್ಲರೂ ಅದನ್ನು ನೋಡಿ ಮೆಚ್ಕೊಳ್ತೀವಿ. ಇಲ್ಲಿ ಮಂಜುನಾಥನೂ ಇದ್ದಾನೆ, ಅಣ್ಣಪ್ಪನೂ ಇದ್ದಾನೆ ಅಂತ. ನಾನು ಕಳೆದ ವರ್ಷ ಮಾಲೆ ಹಾಕುವಂಥ ಸಮಯದಲ್ಲಿ ಅಣ್ಣಪ್ಪ ಮತ್ತು ಮಂಜುನಾಥ ಅದ್ರ ಜೊತೆಗೆ ಅಯ್ಯಪ್ಪ ಸ್ವಾಮಿಯನ್ನು ನೆನೆಸ್ಕೊಂಡು ನಾನೊಂದು ಮಾತನ್ನು ಹೇಳಿದ್ದೆ. ಅದೇನಂತ ಹೇಳಿದರೆ, ಮುಂದಿನ ವರ್ಷ ನಾನು ಮೂರನೇ ಮಾಲೆ ಹಾಕೋದ್ರೊಳಗೆ ಅಯ್ಯಪ್ಪ ಸ್ವಾಮಿ ಏನಾದರೆ ಒಂದು ದಾರಿ ಮಾಡಿ ಕೊಡಬೇಕು. ಆ ದಾರಿ ಮಾಡಿ ಕೊಟ್ಟರೆ ನಾನು ಮೂರನೇ ಮಾಲೆ ಹಾಕ್ತೀನಿ. ಅದ್ರ ಜೊತೆಗೆ ಸೌಜನ್ಯನ ಅತ್ಯಾಚಾರ ಮಾಡಿದವರು ಯಾರು ಅನ್ನೋದನ್ನು ಆ ಅಯ್ಯಪ್ಪ ಸ್ವಾಮಿ ತೋರಿಸಿಕೊಟ್ರೆ ನಾನು ಮೀನು ಮಾಂಸ ತಿನ್ನೋದನ್ನು ಬಿಡ್ತೀನಿ ಅಂತ ನಾನು ಪ್ರತಿಜ್ಞೆ ಮಾಡಿದ್ದೆ, ಇರುಮುಡಿ ಒತ್ಕೊಂಡು. ಇವತ್ತಿನ ದಿವಸ ಇವತ್ತಿನ ದಿವಸ ನಾನು ಮೂರನೇ ಮಾಲೆ ಹಾಕಬೇಕಿತ್ತು. ಇವತ್ತು ಶನಿವಾರ. ಆದರೆ ನಮ್ಮ ಕುಟುಂಬಸ್ಥರಲ್ಲಿ ಒಬ್ಬರು ತೀರ್ಕೊಂಡ್ರು ಅಂದಾಗ ನನಗಿನ್ನೊಂದು ಹದಿಮೂರು ದಿವಸ ಬಿಟ್ಟು ಮಾಲೆ ಹಾಕಬೇಕಾಗಿದೆ. ಅದರಿಂದ ನಾನು ಇವತ್ತು ಮಾಲೆ ಹಾಕಲಿಲ್ಲ. ನಾನು ಕಳೆದ ವರ್ಷ ಹೇಳಿದಂಥ ಮಾತಲ್ಲಿ ಅಯ್ಯಪ್ಪ ಸ್ವಾಮಿ ಏನಾದರೆ ದಾರಿ ಮಾಡಿ ಕೊಟ್ಟರೆ ನಾನು ಮುಂದಿನ ವರ್ಷ ಮಾಲೆ ಹಾಕ್ತೀನಿ ಅಂತ ಹೇಳಿದ್ದೆ. ಮೂರನೇ ಮಾಲೆ, ಮೊದಲನೇ ಮಾಲೆ ಹಾಕಿದ ಮೇಲೆ ಎರಡನೇ ಮಾಲೆ ಹಾಕಿದ ಮೇಲೆ ಮೂರನೇ ಮಾಲೆ ಹಾಕಲೇಬೇಕು ಅನ್ನೋದು ಒಂದು ಸಂಪ್ರದಾಯ ನಮ್ಮ ಆ ಅಯ್ಯಪ್ಪನ ಭಕ್ತರದು ಆದಿಕಾಲದಿಂದ ನಡ್ಕೊಂಡು ಬಂದಂಥದ್ದು. ಅದರಿಂದ ಮೂರನೇ ಮಾಲೆ ಹಾಕಲೇಬೇಕು. ಆದರೆ ಕೆಲವರು ನನಗೆ ಕಳೆದ ವರ್ಷ ಪ್ರಶ್ನೆ ಮಾಡಿದರು, ಸೌಜನ್ಯ ಅನ್ನೋ ಹೆಣ್ಣಿಗೆ ಯಾವುದೇ ಒಂದು ನ್ಯಾಯ ಅನ್ನೋದು ಸಿಗಲಿಲ್ಲ ಅಂದರೆ ನೀವು ಮೂರನೇ ವರ್ಷ ಮಾಲೆ ಹಾಕ್ತೀರಾ ಅಂತ. ಆವಾಗ ನಾನು ಅವರಿಗೆ ಉತ್ತರಿಸಿದ್ದೆ, ನನ್ನ ಹತ್ರ ಇನ್ನೂ ಒಂದು ವರ್ಷ ಟೈಮ್ ಇದೆ, ಅದರೊಳಗಡೆ ಆ ಅಯ್ಯಪ್ಪ ಏನಾದರೆ ಒಂದು ದಾರಿ ತೋರಿಸೇ ತೋರಿಸ್ತಾನೆ ಅನ್ನೋ ನಂಬಿಕೆ ನನಗಿತ್ತು. ಆ ಸಮಯದಲ್ಲಿ ನಾನು ಯಾವ ಶಿಬಿರದಲ್ಲಿ ಮಾಲೆ ಹಾಕಿದ್ದೆ, ಎರಡನೇ ಮಾಲೆ, ಆ ಶಿಬಿರದಲ್ಲಿ ಅಯ್ಯಪ್ಪನ ಹತ್ರ ನಾನು ಮೊದಲನೇದಾಗಿ ಅಲ್ಲಿಯ ಗುರುಸ್ವಾಮಿಗೆ ಇದೇ ವಿಷಯನ ಹೇಳಿ ನಾನು ಅವರಿಂದ ಮಾಲೆ ಹಾಕ್ಸ್ಕೊಂಡೆ. ಅವರಿಂದ ಮಾಲೆ ಹಾಕ್ಸ್ಕೊಂಡ ನಂತರ ಆ ಒಂದು ಅಯ್ಯಪ್ಪನ ಶಕ್ತಿ ಏನನ್ನೋದನ್ನು ಆ ಅಯ್ಯಪ್ಪ ತೋರಿಸಿ ಕೊಟ್ಟಿದ್ದಾನೆ. ಅದು ಏನಂತ ಹೇಳಿದರೆ, ಇದೇ ನಮ್ಮ ನಾಲ್ಕು ತಿಂಗಳ ಹಿಂದೆ ನಾವು ಹೋದರೆ ಕೋರ್ಟಿಂದ ಒಂದು ಜಡ್ಜ್ಮೆಂಟ್ ಬಂತು, ಸಂತೋಷ್ ರಾವ್ ನಿರಪರಾಧಿ ಅಂತ. ಮೊದಲೊಂದು ಸಲ ಬಂದಿತ್ತು, ಇನ್ನೊಂದು ಸಲ ಕೋರ್ಟ್ ಜಡ್ಜ್ಮೆಂಟಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತ ಬಂತು. ಹತ್ತು ವರ್ಷ ಅವನಿಗೆ ಶಿಕ್ಷೆನೂ ಆಯಿತು, ಅವನು ನಿರಪರಾಧಿ ಅನ್ನೋದನ್ನು ಕೂಡ ಕೋರ್ಟ್ ಆದೇಶ ಕೊಡ್ತು. ಅಕಸ್ಮಾತ್ ಮೊನ್ನೆ ದಿವಸ ಸಂತೋಷ್ ರಾವ್ ಇವನೇ ಅತ್ಯಾಚಾರ ಮಾಡಿದ್ದು, ಅವನ್ ಅವನೇ ಅಪರಾಧಿ ಅಂತ ಹೇಳ್ಬಿಟ್ಟು ಏನಾದರೆ ಕೋರ್ಟ್ ಜಡ್ಜ್ಮೆಂಟ್ ಕೊಡ್ತಾ ಇದ್ದಿದ್ರೆ ಇವತ್ತು ಸೌಜನ್ಯದು ಕೇಸ್ ಕ್ಲೋಸ್ ಆಗಿಬಿಡ್ತಾ ಇತ್ತು. ನಮಗೆ ಇವತ್ತಿಂದ ಸೌಜನ್ಯದ ವಿಷಯ ಮಾತಾಡೋ ಅಂತ ಯಾವುದೇ ಅಧಿಕಾರ ಕೂಡ ಇರ್ತಾ ಇರಲಿಲ್ಲ. ಯಾಕಂತ ಹೇಳಿದರೆ ಇದೇ ಧರ್ಮಸ್ಥಳದವ್ರ ಕೈಯಲ್ಲಿರೋ ಪವರಿಂದ ಅಕಸ್ಮಾತ್ ಸಂತೋಷ್ ರಾವೇ ಅಪರಾಧಿ ಅನ್ನೋದನ್ನು ಇವ್ರು ಏನಾದರೆ ಮಾಡಿಸ್ತಾ ಇರ್ತಾ ಇದ್ದಿದ್ರೆ ಇವತ್ತಿನ ದಿವಸ ಸೌಜನ್ಯದ ಕೇಸ್ ಕ್ಲೋಸ್ ಆಗಿಬಿಡ್ತಾ ಇತ್ತು. ಇದನ್ನೇ ಅಯ್ಯಪ್ಪ ಒಂದು ದಾರಿ ಮಾಡಿ ತೋರಿಸಿದ್ದಾನೆ ಅನ್ನೋದು ನಾನು ಅಯ್ಯಪ್ಪ ಮೇಲೆ ಇಟ್ಟಿರುವಂಥ ನಿಜವಾದ ನಂಬಿಕೆ. ಅಯ್ಯಪ್ಪ ಒಂದು ದಾರಿ ಮಾಡಿ ತೋರಿಸಿದ್ದಕ್ಕೆ ಆ ದಾರಿಲಿ ಇವತ್ತು ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿಯವರು ಮುಂದೆ ನಡಿಬೋದು, ಅವರ ಹಿಂದೆ ಲಕ್ಷಾಂತರ ಜನ ನಿಲ್ಬೋದು. ಅಕಸ್ಮಾತ್ ಮೊನ್ನೆ ದಿವಸ ಸಂತೋಷ್ ರಾವ್ ಅಪರಾಧಿ ಅಂತ ಏನಾದರೆ ಕೋರ್ಟ್ ಹೇಳ್ತಾ ಇದ್ದಿದ್ರೆ ಇವತ್ತು ಎಲ್ಲ ಮುಚ್ಕೊಬಿಡೋದು. ಇದೇ ದೇವರ ಶಕ್ತಿ. ಈ ಶಕ್ತಿನ ಮೀರಿ ಏನು ಕೂಡ ಮಾಡೋಕ್ಕೆ ಸಾಧ್ಯವಿಲ್ಲ. ಇವನಿಲ್ಲಿ ಧರ್ಮಸ್ಥಳದಲ್ಲಿ ಕೂತ್ಕೊಂಡು ಅಣ್ಣಪ್ಪ ಮಂಜುನಾಥನ ಮುಂದೆ ಇಷ್ಟು ವರ್ಷ ಮಾಡಿದಂಥ ಕರ್ಮನ ಇವನಿನ್ನು ತೊಳೆಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದರಿಂದ ಇವತ್ತು ರಾಜ್ಯದ ಮೂಲೆ ಮೂಲೆ ಜಿಲ್ಲೆಗಳಲ್ಲಿ ಪ್ರತಿಯೊಂದು ಪೊಲೀಸ್ ಸ್ಟೇಷನಿಗೂ ಬಡ್ಡಿ ದಂಧೆಯಲ್ಲಿ ಆಗ್ತಿರೋ ದರೋಡೆ ಇದ್ರ ಮೇಲೆ ನೋಟಿಸ್ ಹೋಗಿದೆ. ಸಾಲ ತಗೊಂಡಂಥ ಪ್ರತಿಯೊಬ್ಬರ ಮೇಲೂ ಇವ್ರು ಮಾಡ್ತಿರೋ ಅತ್ಯಾಚಾರ ಏನಿದೆ, ನಿಮ್ಮ ಮನೆ ಅಂಗಳಕ್ಕೆ ಬಂದರೆ ಸಾಕು ಇವರು, ನೀವು ಹೋಗ್ಬಿಟ್ಟು ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಹಾಕಿ. ನಾನು ಮೊನ್ನೆನೂ ಒಂದು ಸಲ ಹೇಳಿದ್ದೆ, ನಿಮ್ಮ ನಿಮ್ಮ ಹೆಸರ ಮೇಲೆ ಇವರು ಹತ್ತತ್ತು ಲಕ್ಷ ಲೋನ್ ಮಾಡಿದ್ದಾರೆ, ನಿಮಗೆ ಒಂದೇ ಲಕ್ಷ ಲೋನ್ ಕೊಟ್ಟಿದ್ದಾರೆ, ಆದರೆ ನಿಮ್ಮ ಹತ್ತು ಲಕ್ಷದ ಹಣನ ಅವ್ರು ಇಟ್ಕೊಂಡು ನಿಮಗೆ ಒಂದು ಲಕ್ಷ ಕೊಟ್ಟು ಆ ಹತ್ತು ಲಕ್ಷದ್ದು ಹಣದ್ದು ಬಡ್ಡಿ ಸಮೇತ ನಿಮ್ಮ ಹತ್ರ ವಸೂಲು ಮಾಡಿಕೊಂಡು ಆ ಹತ್ತು ಲಕ್ಷದ ಲೋನ್ ಮೇಲೆ ಹಣನ ಬ್ಯಾಂಕಿಗೆ ಕಟ್ತಾ ಇದ್ದಾರೆ. ಅದರಿಂದ ಇವರು ನಿಮ್ಮ ಹೆಸರ ಮೇಲೆ ಎಷ್ಟು ಹಣನ ಬ್ಯಾಂಕಿಂದ ತಗೊಂಡಿದ್ದಾರೆ ಅನ್ನೋದನ್ನು ನೀವು ಮೊದಲು ತಿಳ್ಕೋಬೇಕು. ಇದೇ ನಿಮಗೆ ಪೊಲೀಸ್ ಸ್ಟೇಷನಲ್ಲಿ ನೀವು ಮುಂದೆ ಕೂತಾಗ ಪೊಲೀಸ್ ಅಧಿಕಾರಿಗೆ ನೀವು ಇದನ್ನೇ ಹೇಳಿ, ನನ್ನ ಹೆಸರಲ್ಲಿ ಇವರು ಹತ್ತು ಲಕ್ಷ ಲೋನ್ ಮಾಡಿದ್ದಾರೆ, ನನ್ನ ಹೆಸರಲ್ಲಿ ಬ್ಯಾಂಕ್ ಎಷ್ಟು ಲೋನ್ ಕೊಟ್ಟಿದೆ ಅದನ್ನು ಇವರು ತೋರಿಸ್ಲಿ ಅಂತ ನೀವು ಮೊದಲು ಇದನ್ನೇ ಹೇಳಿ. ನಿಜವಾಗ್ಲೂ ಇವರು ಇದನ್ನೇ ಮಾಡ್ಕೊಂಡು ಬಂದಿರೋದು. ಅದೇನೆಂದರೆ, ನಿಮ್ಮ ಹೆಸರಲ್ಲಿ ಹತ್ತು ಲಕ್ಷ ಲೋನ್ ಮಾಡಿಬಿಟ್ಟು ನಿಮಗೆ ಒಂದು ಲಕ್ಷ ಲೋನ್ ಕೊಟ್ಟಿದ್ದಾರೆ, ನಿಮ್ಮ ಕೈಯಿಂದ ಹದಿನೆಂಟು ಪರ್ಸೆಂಟ್ ಬಡ್ಡಿ ಹಣನ ವಸೂಲಿ ಮಾಡಿಬಿಟ್ಟು ಅದ್ರ ಜೊತೆಗೆ ಇಪ್ಪತ್ತು ಇಪ್ಪತ್ತು ರೂಪಾಯಿನೂ ಕೂಡ ತಗೊಳ್ತಾರೆ. ಆ ಆ ಹಣ ಎಲ್ಲ ಒಟ್ಟು ಮಾಡಿಬಿಟ್ಟು ಇವರು ನಿಮ್ಮ ಲೋನಿಗೆ ಹಣನ ಕಟ್ಕೊಂಡು ಬರ್ತಾ ಇದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವರು ಹೇಳ್ತಾ ಇರೋದು ಸುಳ್ಳು ಇವರು ಸುಳ್ಳನ್ನೇ ಹೇಳ್ಕೊಂಡು ಬರ್ತಾ ಇದ್ದಾರೆ ಇವ್ರನ್ನ ಉಳಿಸ್ಕೊಳ್ಳೋಕ್ಕೆ. ಅದರಲ್ಲಿ ಏನಂತ ಅದೇನಂತ ಹೇಳಿದರೆ, ಹಣನ ಇವರೇ ಕೊಟ್ಟು ಬ್ಯಾಂಕ್ ಹಣ ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಒಂದು ಅಕಸ್ಮಾತ್ ಇವರು ಇವರಿಗೆ ಬ್ಯಾಂಕ್ ಹಣ ಕೊಟ್ಟಿದ್ರೆ ನಿಜವಾಗ್ಲೂ ಇವರು ನಿಮ್ಮ ಹೆಸರ ಮೇಲೆ ಹತ್ತು ಲಕ್ಷ ಲೋನ್ ಮಾಡಿದ್ದಾರೆ. ಅಕಸ್ಮಾತ್ ಇವರು ಬ್ಯಾಂಕಿಂದ ಹಣ ಕೊಡ್ದಲೆ ಇವ್ರದೇ ಅಕೌಂಟಿಂದ ನಿಮಗೆ, ಇವ್ರದೇ ಸಂಘದಿಂದ ನಿಮಗೆ ಹಣ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಇವರು ದೊಡ್ಡ ದರೋಡೆಕೋರರು. ಇದು ಎರಡು ಪ್ರೂವ್ ಆಗುತ್ತೆ. ಅದಕ್ಕೋಸ್ಕರ ಇಷ್ಟು ಸಮಯದಿಂದ ಈ ಬಡ್ಡಿ ದಂಧೆ ಮೇಲೆ ನಮ್ಮ ಸೌಜನ್ಯ ಪರ ಹೋರಾಟಗಾರರು ತುಂಬಾ ಫೈಟ್ ಮಾಡ್ಕೊಂಡು ಬಂದರು. ಇವತ್ತು ಒಂದು ಒಳ್ಳೆ ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿ ಒಂದು ಸಮಯದಲ್ಲಿ, ಒಂದು ಒಳ್ಳೆ ಸಮಯದಲ್ಲಿ ಕಣ್ಣನ್ನು ಬಿಟ್ಟು ಇವರಿಗೆ ಇವರು ಮಾಡಿದಂಥ ಕರ್ಮನ ತೊಳೆಯಂಥ ಸಮಯನ ಶುರು ಮಾಡಿಸಿದ್ದಾನೆ. ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದರೆ, ನಾನು ಕಳೆದ ವರ್ಷ ಮಾಲೆ ಹಾಕುವಾಗ ಹೇಳಿದ್ದಕ್ಕೆ ಅಯ್ಯಪ್ಪ ಒಂದು ದಾರಿ ಮಾಡಿಸಿ ಕೊಟ್ಟ ಅನ್ನೋದು ಇವತ್ತು ಎಲ್ಲ ನಮ್ಮ ಕರ್ನಾಟಕದ ರಾಜ್ಯಾದ್ಯಂತ ಇರುವಂಥ ಮೂವತ್ತ್ಮೂರು ಕೋಟಿ ಅಯ್ಯಪ್ಪ ಸ್ವಾಮಿ ಭಕ್ತರಿಗೂ ಗೊತ್ತಾಗಬೇಕು. ಅಯ್ಯಪ್ಪ ಸ್ವಾಮಿ ನಿಜವಾಗ್ಲೂ ನಮ್ಮ ಪ್ರಾರ್ಥನೆನ ಒಪ್ಕೊಂಡು ನಮಗೊಂದು ಶಕ್ತಿಯನ್ನು ಕೊಡ್ತಾನೆ. ನಾವು ಮನಸಾರೆ ಆ ಅಯ್ಯಪ್ಪನ ಹತ್ರ ಹೋದರೆ ಅದಕ್ಕೊಂದು ಫಲ ಸಿಕ್ಕೇ ಸಿಗುತ್ತೆ ಅನ್ನೋದು ನಾನೇ ಅದಕ್ಕೆ ಒಂದು ಸಾಕ್ಷಿ. ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದರೆ ಇವತ್ತು ಸೌಜನ್ಯಗೆ ನ್ಯಾಯಕ್ಕಾಗಿ ಒಂದು ಅಯ್ಯಪ್ಪ ದಾರಿ ಮಾಡಿ ಕೊಟ್ಟಿದ್ದಾನೆ. ಅದೇ ಥರ ನಾನೊಂದು ಹದಿಮೂರು ದಿವಸ ಬಿಟ್ಟು ಮುಂದಿನ ತಿಂಗಳು ಮಾಲೆ ಹಾಕುವಾಗ, ಹಾಕಿದ ನಂತರ ನಂದು ಮೂರನೇ ಮಾಲೆ ಆಗುತ್ತೆ. ಅದೇ ಮುಂದೆ ಸಮಯ ಬರುವಂಥ ದಿನದಲ್ಲಿ ಸೌಜನ್ಯಗೆ ಅತ್ಯಾಚಾರ ಮಾಡಿದವರು ಯಾರು ಅನ್ನೋದು ಗೊತ್ತಾದರೆ ನಾನು ಮೀನು ಮಾಂಸ ಬಿಡ್ತೀನಿ ಅನ್ನೋದು ಕೂಡ ಅಯ್ಯಪ್ಪನ ಹತ್ರ ನಂದು ಪ್ರಾರ್ಥನೆ ಆಗಿದೆ. ಅದನ್ನು ಕೂಡ ಅಯ್ಯಪ್ಪ ಪೂರೈಸ್ತಾನೆ. ಆ ದಿನ ಬೇಗ ಬರಬೇಕಂತಲೂ ನಾನು ಕಾಯ್ತಾ ಇದ್ದೀನಿ. ಹಾಗಾಗಿ ಅಯ್ಯಪ್ಪ ಸ್ವಾಮಿ ಹತ್ರ ನಾನು ಮಾಡಿಕೊಂಡಂಥ ಪ್ರಾರ್ಥನೆಗೆ ನನಗೊಂದು ಫಲ ಸಿಕ್ಕಿದೆ. ಅದು ನನ್ನ ತಂಗಿಗಾಗಿ ನಾನು ಮಾಡಿದಂಥ ಪ್ರಾರ್ಥನೆ. ನಾನು ನನ್ನ ತಂಗಿಗಾಗಿ ಎರಡನೇ ಮಾಲೆ ಧರಿಸಿದಾಗ ನನ್ನ ಜೊತೆ ಅಯ್ಯಪ್ಪನೇ ನಿಂತ್ಕೊಂಡು ನನಗೊಂದು ಶಕ್ತಿನ ಕೊಟ್ಟು ಇವತ್ತಿನ ದಿವಸ ಒಂದು ದಾರಿ ಕೂಡ ಮಾಡಿಕೊಟ್ಟಿದ್ದಾನೆ. ನಾನು ಇವತ್ತು ಮತ್ತೊಂದು ಸಲ ಒಂದು ವಿಷಯನ ನೆನಪು ಮಾಡ್ಕೊಳ್ತಾ ಇದ್ದೀನಿ. ಅದೇನಂತ ಹೇಳಿದರೆ, ನಾನು ಎರಡನೇ ಮಾಲೆ ಹಾಕುವಾಗ ನಾನು ಮೊದಲನೇ ಮಾಲೆ ಹಾಕಿದಂಥ ಶಿಬಿರಕ್ಕೆ ನಾನು ಹೋಗಿ ನಾನು ಸೌಜನ್ಯಗೋಸ್ಕರ ಎರಡನೇ ಮಾಲೆ ಹಾಕ್ತಾ ಇದ್ದೀನಿ ಅಂತ ಹೇಳಿದಾಗ ಅವರಲ್ಲಿ ನಿರಾಕರಿಸಿದರು. ಅವರು ನಿರಾಕರಿಸಿದಾಗ ನಾನು ಅದೇ ಸಮಯದಲ್ಲಿ ಆ ಜಾಗದಲ್ಲಿ ನಿಂತು ಅಯ್ಯಪ್ಪನ ಹತ್ರ ಪ್ರಾರ್ಥನೆ ಮಾಡಿದ್ದೀನಿ. ಅದೇನಂತ ಹೇಳಿದರೆ, ಯಾವತ್ತೂ ನನ್ನ ಪ್ರಾರ್ಥನೆಗೆ ನೀನು ಒಂದು ನ್ಯಾಯ ಕೊಡಿಸ್ತೀಯಾ, ಸೌಜನ್ಯ ಅನ್ನೋ ಹುಡುಗಿನ ಅತ್ಯಾಚಾರ ಮಾಡಿದವ್ರು ಯಾರು ಅನ್ನೋದನ್ನು ನೀನು ತೋರಿಸ್ತೀಯಾ, ಅದೇ ದಿವಸ ನಾನು ನಿನ್ನ ಈ ಶಿಬಿರದೊಳಗಡೆ ಬರ್ತೀನಿ, ಅಲ್ಲಿವರೆಗೆ ನಾನು ಅದರೊಳಗಡೆ ಕಾಲು ಕೂಡ ಇಡ ಇಡಲ್ಲ ಅಂತೇಳಿ ಹೊರಗೆ ಬಂದ ಮೇಲೆ ಯಾರು ನನ್ನನ್ನು ನಿರಾಕರಿಸಿದ್ರು ಅವ್ರಿಗೆ ನಾನು ಹೇಳಿದ್ದೆ, ನೀವು ನನ್ನನ್ನು ವಾಪಸ್ ಕಳಿಸ್ತಾ ಇಲ್ಲ, ನೀವು ಅಯ್ಯಪ್ಪ ಸ್ವಾಮಿನ ವಾಪಸ್ ಕಳಿಸ್ತಾ ಇದ್ದೀರಾ. ಯಾಕಂತ ಹೇಳಿದರೆ ನಾನು ಸೌಜನ್ಯ ಪರ ಮಾತಾಡಿದ್ದು, ನಾನು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಪರ ಮಾತಾಡಿರೋದು. ಅದಕ್ಕೂ ನನ್ನ ಮಾಲೆ ಹಾಕುವ ವಿಷಯಕ್ಕೂ ಯಾವುದೇ ಸಂಬಂಧ ಇರಲಿಲ್ಲ. ಆದ್ರೂ ಅಲ್ಲಿಯ ಕೆಲವು ಮುಖ್ಯಸ್ಥರು, ಅವರು ಕೂಡ ಅಯ್ಯಪ್ಪನ ಭಕ್ತರು, ಅವರು ಕೂಡ ವರ್ಷ ವರ್ಷ ಮಾಲೆ ಹಾಕೋರು. ಇವರು ನಾನು ಸೌಜನ್ಯ ಪರ ಮಾತಾಡ್ತೀನಿ, ಧರ್ಮಸ್ಥಳದ ಪರ ಮಾತಾಡ್ತೀನಿ ಅಂತೇಳಿ ನನ್ನನ್ನು ಅಲ್ಲಿ ನಿರಾಕರಿಸಿದರು. ಅದರ ನಂತರ ನಾನು ಎರಡನೇ ಮಾಲೆ ಬೇರೆ ಶಿಬಿರಕ್ಕೆ ಹೋಗಿ ಬೇರೆ ಗುರುಸ್ವಾಮಿ ಹತ್ರ ಮಾತಾಡಿ ಮಾಲೆ ಹಾಕಿ ಸೌಜನ್ಯಗಾಗಿ ಒಂದು ದಾರಿ ಮಾಡಿ ಕೊಡಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ಇರುಮುಡಿ ಇಟ್ಕೊಂಡು ತಂಗಿಗೋಸ್ಕರ ನಾನು ಎರಡನೇ ಮಾಲೆ ಹಾಕಿ ಶಬರಿಮಲೆಗೆ ಹೋಗಿ ಬಂದಿದ್ದೆ. ಈ ವರ್ಷ ನಂದು ಮೂರನೇ ಮಾಲೆ. ನಾನು ಆವಾಗಲೇ ಹೇಳಿದ್ದೆ, ಒಂದು ಸೂತಕ ಆಗಿರೋದ್ರಿಂದ ನಾನು ಸುಮಾರು ಹದಿಮೂರು ದಿನದ ನಂತರ ಮಾಲೆ ಹಾಕ್ತೀನಿ ಅಂತ. ಈ ವರ್ಷ ನಾನು ಮಾಲೆ ಹಾಕಿ ಹೋಗಿ ಬಂದ ನಂತರ ಮಾಲೆ ಹಾಕಿ ಹೋಗುವಾಗಲೂ ಕೂಡ ತಂಗಿಗೆ ನ್ಯಾಯ ಬೇಕು ಅನ್ನೋದನ್ನು ಬೇಡ್ಕೊಂಡು ಖಂಡಿತ ಬರ್ತೀನಿ. ಅದಕ್ಕೆ ಅಯ್ಯಪ್ಪ ಸ್ವಾಮಿ ದಾರಿನ ಮತ್ತೊಂದು ಸಲ ಮಾಡಿಯೇ ಮಾಡಿ ಕೊಡಿಸ್ತಾನೆ. ಯಾವತ್ತು ಆ ಅತ್ಯಾಚಾರಿಗಳು ಯಾರು ಅನ್ನೋದು ಗೊತ್ತಾಗುತ್ತೆ, ಅವತ್ತಿಂದ ನಾನು ಮೀನು ಮಾಂಸ ಬಿಡ್ತೀನಿ ಅಂತ ಆ ಅಯ್ಯಪ್ಪನ ಮುಂದೆ ಪ್ರಾರ್ಥನೆ ಕೂಡ ಮಾಡಿದ್ದೀನಿ. ಹಾಗಾಗಿ ಆ ದಿವಸ ಕೂಡ ಆದಷ್ಟು ಬೇಗ ಬರಬೇಕು ಅಂತ ನಾನು ಕಾಯ್ತಾ ಇದ್ದೀನಿ. ಜೊತೆಗೆ ನಿಮಗೆಲ್ರಿಗೂ ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಸೌಜನ್ಯ ಪರ ಹೋರಾಟಗಾರನ ತುಂಬಾ ಅವಮಾನ ಮಾಡಿದಂಥ Rakesh Shetty power T V ಅವನು, ಈ ಒಂದು ಚಾನಲ್ ಬಂದಾಯಿತು. ಮುಖ್ಯವಾಗಿ ಹೇಳಬೇಕಂದ್ರೆ ಇವನು ನಾಲಾಯಕ್, ಇವನು ಈ ಮೂರ್ಖ, ಈ ಷಂಡ, ಈ ವರ್ಣಸಂಕರ ಯಾರು ರಾಕೇಶ ಇದ್ದಾನೆ, ಇವನು ಇದೇ ಧರ್ಮಸ್ಥಳದವರು ಕೊಟ್ಟಂಥ ಎಂಜಿಲ್ನ ತಿಂದು ನಮ್ಮ ಸೌಜನ್ಯಪರ ಹೋರಾಟಗಾರನ್ನ, ಅದರಲ್ಲೂ ಮುಖ್ಯವಾಗಿ ಮಹೇಶ್ ಶೆಟ್ರನ್ನ ತುಂಬಾ ಕೆಟ್ಟ ಕೆಟ್ಟದಾಗಿ ಮಾತಾಡಿದಂಥ ಇವನೊಬ್ಬ ರಾಕ್ಷಸ ಇವನು. ಅದರಿಂದ ಈ ಪಾಪಿಗೆ ನಾನು ಮತ್ತೊಂದು ವಿಡಿಯೋ ಮಾಡ್ತಾಯಿದ್ದೀನಿ, ನಾಳೆ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ಅದರಲ್ಲಿ ಈ ವರ್ಣಸಂಕರ ಲೋಪರ್ ಸುಳೆ ಮಗನಿಗೆ ಯಾವ ರೀತಿ ಕೆಲವೊಂದು ಕ್ವಶನ್ನ ಕೇಳ್ತೀನಿ, ಅದಕ್ಕೆ ಅವನು ನಿಜವಾಗ್ಲೂ ಅವನು ಅವನ ಅವನ ಅಪ್ಪನಿಗೆ ನಾನು ಹುಟ್ಟಿದ್ದೀನಿ, ನಾನು ವರ್ಣಸಂಕರ ಅಲ್ಲ ಅನ್ನೋದು ಅವನು ಪ್ರೂವ್ ಮಾಡೋದಾದರೆ ನಾನು ಕೇಳುವಂಥ ಪ್ರಶ್ನೆಗೆ ಅವನು ನಾಳೆ ದಿವಸ ಉತ್ತರ ಕೊಡಬೇಕು. ಆ ವಿಡಿಯೋಗೆ ಪ್ರತಿ ಉತ್ತರ ಅವನು ಕೊಡಬೇಕು. ಅವನು ನಿಜವಾಗ್ಲೂ ಅವನ ಅಪ್ಪನಿಗೆ ಹುಟ್ಟಿದರೆ, ಇಲ್ಲ ಅಂತ ಹೇಳಿದರೆ ಅವನು ವರ್ಣಸಂಕರನೇ. ಅವನು ಅವನು ಉತ್ತರ ಕೊಡೋಕ್ಕೆ ಸಾಧ್ಯನೇ ಇಲ್ಲ, ಅವನು ವರ್ಣಸಂಕರನೇ.
ಮತ್ತೊಂದು ಸಲ ನಾನು ನಿಮಗೆ ನೆನಪಿಸ್ತಾ ಇದ್ದೀನಿ, ಈ ಕಚಡಗಳು, ಈ ಬೇವರ್ಸಿ ಸುಳೆ ಮಕ್ಕಳು ಹನ್ನೆರಡು ವರ್ಷದಲ್ಲಿ ಹೋರಾಟ ಮಾಡ್ಕೊಂಡು ಬಂದಂಥ ಮಹೇಶ್ ಶೆಟ್ಟರ್ನ ಏನೆಲ್ಲ ಹೇಳಿದರು, ಇವರು ಪ್ರತಿಯೊಬ್ಬರು ಸರ್ವನಾಶ ಆಗಿ ಹೋಗಿದ್ದಾರೆ. ಅದು ನಿಮ್ಮ ಪ್ರತಿಯೊಬ್ಬರು ಕರ್ನಾಟಕದ ಜನತೆ ಕಣ್ಮುಂದೆ ಕಾಣ್ತಾಯಿದೆ. ಆ ಗಿಳಿಯಾರ ಎಕ್ಕುಟ್ಟೋದ, ವೀಟು ಸೂರ್ಯ ಎಕ್ಕುಟ್ಟೋದ, ಈ ವರ್ಣಸಂಕರ ಮಣ್ತಿಂದು ಹಾಳಾಗೋಗಿದ್ದಾನೆ. ಇದೆಲ್ಲ ಇದೇ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಮಾಡಿಸಿದ್ದು. ಇದೇ ವೀರೇಂದ್ರ ಹೆಗ್ಗಡೆ ಹೇಳಿದ್ದ, ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿ ಒಂದು ಬೆಂಗಳೂರಿಂದ ಕರೆಸಿದ್ರು, ಒಂದು ಕುಂದಾಪುರದಿಂದ ಕರೆಸಿದ್ರು ಅಂತ. ಇವತ್ತಿನ ದಿವಸ ಈ ಧರ್ಮಸ್ಥಳದ ಮೇಲೆ ಬೀಳ್ತಿರೋ ಕಪ್ಪು ಚುಕ್ಕೆಗಳು ಒಂದಲ್ಲ, ಎರಡಲ್ಲ, ಮೂರಲ್ಲ, ಸಾವಿರಾರು. ಪ್ರತಿಯೊಂದು ಕೂಡ ದಾಖಲೆ ಸಮೇತ ತೋರಿಸಿದ್ರು ಯಾವುದೇ ಅಧಿಕಾರಿಗಳು ಇದ್ರ ಮುಂದೆ ಬಂದು ಮಾತಾಡಲ್ಲ, ಯಾವುದೇ ರಾಜಕೀಯದವರು ಕೂಡ ಒಂದು ಶಬ್ದ ಮಾತೆತ್ತಲ್ಲ. ಯಾಕಂತ ಹೇಳಿದರೆ ಇವ್ರದ್ದು ತಿಗದಲ್ಲಿ ದಮ್ಮೇ ಇಲ್ಲ. ಹಾಗಾಗಿ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಇವ್ರ ಮೇಲೆ ಯಾವುದೇ ಒಂದು ಅಧಿಕಾರಿಗಳು ಒತ್ತಡ ಕೊಡಬಾರ್ದು ಅನ್ನೋದಕ್ಕೋಸ್ಕರ ಇವರು ನಿರ್ಮಲಾ ಸೀತಾರಾಮನ್ ಅವ್ರನ್ನ ಕರೆಸ್ತಾರೆ, ಮಂಗಳೂರಿನ ಪೊಲೀಸ್ ಕಮಿಷನರ್ನ ಕ ಕರೆಸ್ತಾರೆ. ಇವರು ಯಾಕೆ ಇವ್ರನ್ನ ಎಲ್ಲ ಇವ್ರದ್ದೊಂದು ಕೆಲವೊಂದು ಕಾರ್ಯಕ್ರಮಕ್ಕೆ ಮುಖ್ಯಸ್ಥರನ್ನಾಗಿ ಮಾಡಿ ಒಂದು ಗೆಸ್ಟಾಗಿ ಕರೆಸ್ತಾರೆ ಅಂತ ಹೇಳಿದರೆ, ಇವರಿಗೆ ನಿಜವಾಗ್ಲೂ ಇರುವಂಥ ಭಯ. ನಾನು ಹೇಳೋದೇನಂತ ಹೇಳಿದರೆ, ಮಂಗಳೂರಿನ ಕಮಿಷನರು ಮೊನ್ನೆ ಯಾವುದೋ ಒಂದು ಸಮಾರಂಭದಲ್ಲಿ ಅವ್ರನ್ನ ಕರೆಸಿದ್ದಾರೆ ಅನ್ನೋದನ್ನು ನಾನು ನೋಡಿದ್ದೆ. ನಿಜವಾಗ್ಲೂ ಈ ಕಮಿಷನರ್ಗಳು ಇಂಥದಕ್ಕೆಲ್ಲ ಹೋಗಲೇಬಾರ್ದು. ಯಾಕಂತ ಹೇಳಿದರೆ, ಒಂದು ಪೊಲೀಸ್ ಅಧಿಕಾರಿಯಾದವರು ಒಂದು ಸಲ ಯೋಚನೆ ಮಾಡಿ ನೋಡಬೇಕು. ಏನಂತ ಹೇಳಿದರೆ, ಇವ್ರದ್ದು ಏನು ನಡೀತಾ ಇದೆ ಇಲ್ಲಿ, ಇವರು ಮಾಡುವಂಥ ಬಡ್ಡಿ ದಂಧೆಯ ವ್ಯಾಪಾರದಲ್ಲಿ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಎಷ್ಟು ಕಡೆ ಕೇಸ್ ದಾಖಲೆ ಆಗಿದೆ, ಆದ್ರೂ ಎಲ್ಲೂ ಯಾವುದೇ ಕಾರ್ವಾಯಿ ನಡೀತಾ ಇಲ್ಲ ಅಂತ ತಿಳಿದ ಮೇಲೆ ಈ ಮಂಗಳೂರಿನ ಕಮಿಷನರು, ಪೊಲೀಸ್ ಅಧಿಕಾರಿ ಯಾರಿದ್ರು ಇವರು ನಿಜವಾಗ್ಲೂ ಅಲ್ಲಿಗೆ ಹೋಗಬಾರ್ದು. ಇವರು ಅಲ್ಲಿಗೆ ಹೋದ್ರು ಅಂತ ಹೇಳಿದರೆ ಇವರಿಗೆಲ್ರಿಗೂ ಆ ವೀರೇಂದ್ರ ಹೆಗ್ಗಡೆ ಜೊತೆ ಏನೋ ಒಂದು ಸಂಬಂಧ ಇದೆ ಅಂತ ಆಯಿತು. ಹಾಗಾಗಿ ದೊಡ್ಡ ದೊಡ್ಡ ರಾಜಕಾರಣಿಗಳನ್ನ, ದೊಡ್ಡ ದೊಡ್ಡ ಅಧಿಕಾರಿಗಳನ್ನ ಇವರು ಇವರ ಒಂದು ಕೆಲವು ಸಮಾರಂಭಕ್ಕೆ ಇವರ ಕುಟುಂಬಸ್ಥರ ಥರ ಅವ್ರನ್ನ ಒಂದು ಇನ್ವೈಟ್ ಮಾಡ್ತಾರೆ, ನೀವು ಗೆಸ್ಟಾಗಿ ನಮಗೆ ಬರಬೇಕು ಅಂತ. ಅವ್ರನ್ನ ಮುಂದೆ ಇಟ್ಟು ಅವರಿಗೆ ಪೇಟ ಹಣ್ಣು ಹಂಪಲೆಲ್ಲ ಕೊಟ್ಟು ಕೈಯಲ್ಲಿ ಕೂರಿಸಿ ಫೋಟೋ ಹೊಡಿಸಿ ಪೇಪರಲ್ಲಿ ಹಾಕಿಸಿ ಕಳಿಸಿಬಿಡ್ತಾರೆ. ಆವಾಗ ಇವರು ಎಲ್ಲೋ ಒಂದು ಕಡೆ ಸೇಫ್ ಆಗ್ತಾರೆ. ಅದಕ್ಕೋಸ್ಕರ ಇವರು ಮಾಡಿಕೊಂಡು ಬಂದಂಥ ಕರ್ಮನ ಇವತ್ತು ತೊಳೆಯಂಥ ಸಮಯ ಬಂದಿದೆ.
ಬಡ್ಡಿ ದಂಧೆ ನಿಲ್ಲುತ್ತೆ, ನಿಲ್ಲೇಬೇಕು. ಯಾರೆಲ್ಲ ಬಡ್ಡಿಲಿ ಹಣ ತಗೊಂಡಿದ್ದೀರಾ ಧರ್ಮಸ್ಥಳ ಸಂಘದಿಂದ ಒಂದು ರೂಪಾಯಿ ಕೂಡ ಕಟ್ಟಬೇಡಿ. ಇದನ್ನು ನಾನು ಮೊದಲನೇ ಮೊದಲನೇ ಒಂದು ಸಲ ಹೇಳಿದ್ದೆ. ನಿಮ್ಮ ಹೆಸರಲ್ಲಿ ಇವರು ಬ್ಯಾಂಕಿಂದ ಅಕಸ್ಮಾತ್ ಇವರು ಲೋನ್ ಕೊಟ್ಟಿದ್ದಾರೆ ಅನ್ನೋದಾದರೆ ನಿಮ್ಮ ಹೆಸರಲ್ಲಿ ಹತ್ತು ಲಕ್ಷ ಲೋನ್ ಮಾಡಿರ್ತಾರೆ. ಅಕಸ್ಮಾತ್ ಇವರೇ ಇವರ ಸಂಘದ ಹಣನ ನಿಮಗೆ ಕೊಟ್ಟಿದ್ದಾರೆ ಅನ್ನೋದಾದರೆ ನಿಮ್ಮನ್ನು ಇವರು ದರೋಡೆ ಮಾಡ್ತಾ ಇದ್ದಾರೆ. ಹದಿನೆಂಟು ಪರ್ಸೆಂಟ್ ದುಡ್ಡು ತಗೊಂಡು ನಿಮ್ಮನ್ನು ಲೂಟಿ ಮಾಡಿದ್ದಾರೆ. ನಿಮ್ಮ ಕುಟುಂಬಸ್ಥರದ್ದು ಜೀವ ತೆಗೆದಿದ್ದಾರೆ. ಬಡ ಬಡವ್ರದ್ದು ಹೊಟ್ಟೆಗೆ ಕಲ್ಲು ಹಾಕಿದ್ದಾರೆ. ಇವರು ಧರ್ಮಾಧಿಕಾರಿ ಆಗೋಕ್ಕೂ ಸಾಧ್ಯ ಇಲ್ಲ, ನಡೆದಾಡುವ ಮಂಜುನಾಥ ಆಗೋಕ್ಕೂ ಸಾಧ್ಯ ಇಲ್ಲ. ಇವನು ಮುಖ್ಯವಾಗಿ ಒಬ್ಬ ದರೋಡೆಕೋರ. ದರೋಡೆ ದರೋಡೆಕೋರ ಆಗೋಕ್ಕೆ ಮಾತ್ರ ಸಾಧ್ಯ, ಮಾತ್ರ ಸೀಮಿತ. ಅದರಿಂದ ಅಣ್ಣಪ್ಪ ಮತ್ತು ಮಂಜುನಾಥ ಸ್ವಾಮಿ ಇಬ್ಬರು ಒಟ್ಟಿಗೆ ಕಣ್ಣು ಬಿಟ್ಟಿದ್ದಾರೆ. ಹಾಗಾಗಿ ಇನ್ನು ಇವನು ಭಸ್ಮ ಆಗಿ ಹೋಗಬೇಕು, ಇವನು ಭಸ್ಮ ಆಗಿ ಹೋಗಬೇಕು. ಇಡೀ ಕರ್ನಾಟಕ, ಇಡೀ ದೇಶಕ್ಕೆ ಗೊತ್ತಾಗಬೇಕು ಇಲ್ಲಿ ಎಷ್ಟು ಹೆಣ್ಮಕ್ಳದ್ದು ಅತ್ಯಾಚಾರ ಆಗಿದೆ, ಆ ಅತ್ಯಾಚಾರ ಮಾಡಿದವ್ರನ್ನ ರಕ್ಷಣೆ ಮಾಡಿದವ್ರು ಯಾರು, ಇವನು ಯಾರನ್ನೆಲ್ಲ ರಕ್ಷಣೆ ಮಾಡಿದ್ದಾನೆ, ಇದೆಲ್ಲ ಇಡೀ ದೇಶಕ್ಕೆ ಗೊತ್ತಾಗಬೇಕು. ಇಡೀ ದೇಶಕ್ಕೆ ಗೊತ್ತಾಗಬೇಕು ಅಂದರೆ ಪ್ರತಿಯೊಬ್ಬ ಹಿಂದೂ ಕೂಡ ಎಚ್ಚರ ವಹಿಸ್ಕೋಬೇಕು. ನಾವು ನಮ್ಮ ಹಿಂದೂ ದೇವರನ್ನೇ ಕೂಡ, ನಾವು ನಮ್ಮ ಹಿಂದೂ ಮಂಜುನಾಥ ಅಣ್ಣಪ್ಪನನ್ನೇ ನಾವು ಕಾಪಾಡೋಕ್ಕೆ ಆಗ್ತಿಲ್ಲ. ಇನ್ನು ನಾವು ನಮ್ಮನ್ನು ನಾವು ಎಲ್ಲಿ ಕಾಪಾಡೋಕ್ಕೆ ಸಾಧ್ಯ ಇದೆ? ನಮ್ಮ ಹೆಣ್ಣು ಮಕ್ಕಳನ್ನ ನಾವು ಎಲ್ಲಿ ಸಾ ಕಾಪಾಡೋಕ್ಕೆ ಸಾಧ್ಯ ಇದೆ? ಹಾಗಾಗಿ ಇದೇ ಧರ್ಮಸ್ಥಳ ದೇವಸ್ಥಾನದೊಳಗಡೆ ಮಂಜುನಾಥನಿಗೆ ಸರಿಯಾಗಿ ಹಿಂದೂ ಸಂಪ್ರದಾಯದಲ್ಲಿ ಭಜನೆ ಆಗಲ್ಲ, ಯಾಗ ಆಗಲ್ಲ, ಹೋಮ ಆಗಲ್ಲ, ಯಾವುದೇ ರೀತಿಯ ಹಿಂದೂ ಧರ್ಮದ ಬಾವುಟ ಅಲ್ಲಿ ಆರಿಸೋದಿಲ್ಲ. ಹಾಗಾದರೆ ನಾವು ನಮ್ಮ ದೇವ್ ದೇವರನ್ನ ಎಲ್ಲಿ ರಕ್ಷಣೆ ಮಾಡ್ತಾಯಿದ್ದೀವಿ? ನಾವು ಪ್ರತಿಯೊಂದು ಹಿಂದೂಗಳಿಗೂ ಎಚ್ಚರ ವಹಿಸ್ಕೋಬೇಕು. ನಮ್ಮ ಹೆಣ್ಣು ಮಕ್ಕಳದು ರಕ್ಷಣೆ ನಾವು ಮಾಡಬೇಕು ಅಂದರೆ ನಾವು ಪ್ರತಿಯೊಬ್ಬರು ಕೂಡ ಇವತ್ತಿನ ದಿವಸ ಮುಂದೆ ನಿಲ್ಲಬೇಕು. ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದರೆ ಈತ ಧರ್ಮಾಧಿಕಾರಿ ಆಗಕ್ಕೆ ಸಾಧ್ಯ ಇಲ್ಲ. ಕಾಮುಕರನ್ನ ರಕ್ಷಣೆ ಮಾಡೋರು ಧರ್ಮಾಧಿಕಾರಿ ಆಗಕ್ಕೆ ಸಾಧ್ಯ ಉಂಟಾ? ಕಾಮುಕರನ್ನ ಇವರ ಊರೊಳಗಡೆ ಇಟ್ಕೊಂಡು ಹನ್ನೆರಡು ವರ್ಷದಿಂದ ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಟ ಮಾಡೋರನ್ನ ಅದೆಷ್ಟೋ ಕೇಸ್ಗಳನ್ನ ಹಾಕಿ ಅವರು ಸಭೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಕೋರ್ಟಿಂದ ನೋಟಿಸ್ ತಗೊಂಡು ಬರೋರನ್ನ ಧರ್ಮಾಧಿಕಾರಿ ಅಂತ ಹೇಳೋದುಂಟಾ? ಯಾರು ಇವನು ಧರ್ಮಾಧಿಕಾರಿ? ಯಾರಿಗೆ ಧರ್ಮಾಧಿಕಾರಿ ಇವನು? ನಾವು ಹಿಂದೂಗಳಾಗಿ ಹುಟ್ಟಿದ ಮೇಲೆ ನಮಗೆ ಇವನು ಧರ್ಮಾಧಿಕಾರಿ ಆಗಬೇಕಾ? ನಾನು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಇವನು ಧರ್ಮಾಧಿಕಾರಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ಇವನು ದರೋಡೆಕೋರ, ಬಡವರ ಹೊಟ್ಟೆಗೆ ಕಲ್ಲು ಹಾಕಿದಂಥ ಪಾಪಿ ಇವನು. ಮೊದಲು ವಿಡಿಯೋನ ಅವನಿಗೆ ಶೇರ್ ಮಾಡಿ.
ನಾನು ಮತ್ತೊಂದು ವಿಡಿಯೋ ಜೊತೆ ನಾನು ಆವಾಗಲೇ ಹೇಳಿದೆ, ಕೆಲವೊಂದು ಪ್ರಶ್ನೆನ ಆ ವರ್ಣಸಂಕರ ಲೋಪರ್ ಸುಳೆ ಮಗ ರಾಕೇಶನ್ಗೆ ಕೆಲವೊಂದು ಪ್ರಶ್ನೆ ಕೇಳ್ತೀನಿ. ಅದಕ್ಕೆ ಅವನು ಅವನದೇ ಅಪ್ಪನಿಗೆ ನಿಜವಾಗ್ಲೂ ಹುಟ್ಟಿದ್ರೆ ನಾನು ವರ್ಣಸಂಕರ ಅಲ್ಲ ಅಂತ ಅವನು ಪ್ರೂವ್ ಮಾಡೋದಾದರೆ ಆ ಸುಳೆ ಮಗ ನಾನು ಕೇಳಂಥ ಕೆಲವು ಪ್ರಶ್ನೆಗೆ ಅವನು ಉತ್ತರ ಕೊಡೋಕ್ಕೆ ರೆಡಿ ಇರಬೇಕು. ನಾನು ನಾಳೆ ಆ ವಿಡಿಯೋನ ಅವನಿಗೋಸ್ಕರ ಮಾಡಿ ಹಾಕ್ತೀನಿ. ಯಾಕಂತ ಹೇಳಿದರೆ ಇಲ್ಲಿ ಇಷ್ಟೆಲ್ಲ ನಡ್ಕೊಂಡು ಬರ್ತಾ ಇದ್ರೂ ಈ ಬೇವರ್ಸಿ ಎಲ್ಲೂ ಕೂಡ ಈ ವಿಷಯಗಳನ್ನ ಮಾತಾಡ್ತಾ ಇಲ್ಲ. ಯಾಕಂತ ಹೇಳಿದರೆ ಇವ್ರ ಮೇಲೆ ಇವಾಗ ಕೋರ್ಟಿಂದ ನೋಟಿಸ್ ಬಂತಲ್ವಾ, ಬಡ್ಡಿ ದಂಧೆ ಮೇಲೆ ಏನು ಇವ್ರ ಮೇಲೆ ಇವಾಗ ಆ್ಯಕ್ಷನ್ ತಗೊಳ್ತಾರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇರುವಂಥ ಅಧಿಕಾರಿಗಳು, ಅದ್ರ ಬಗ್ಗೆ ಈ ನಾಯಿ ಬೊಗಳ್ತಾ ಇಲ್ವಲ್ಲ. ಇನ್ನೂ ಅದೆಷ್ಟೋ ಬೇರೆ ಬೇರೆ ರೀತಿಯ ಪ್ರಶ್ನೆಗಳಿದೆ ಈ ನಾಯಿಗೆ. ನಾಳೆ ಆ ಪ್ರಶ್ನೆನ ಕೇಳ್ತೀನಿ. ಅಲ್ಲಿವರೆಗೆ ಇದಕ್ಕೆ ಸಂಬಂಧಪಟ್ಟಂಥವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅಕಸ್ಮಾತ್ ನಿಮಗೆ ಗೊತ್ತಿರುತ್ತೆ ಅವನದು ಎಲ್ಲದರ ಕಾಂಟ್ಯಾಕ್ಟ್ ಇರ್ಬೋದು ಆ ಲೋಪರ್ದು, ಅಂಥವರಿಗೆ ಇದನ್ನು ಶೇರ್ ಮಾಡಿ. ಎಲ್ರಿಗೂ ಶೇರ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟೇ, ಯಾರಿಗೆ ಬೇಕು, ಯಾರಿಗೆ ತಲುಪಬೇಕು ಆ ನಾಯಿಗೆ ಡೈರೆಕ್ಟ್ ಶೇರ್ ಮಾಡಿ. ಧನ್ಯವಾದ.